ಇಂದು ನಾವು ಮಾತನಾಡೋದು ಶಿಕ್ಷಣದ ಬಗ್ಗೆ. ಆದ್ರೆ ಇದು ಅಂಕಗಳ ಕಥೆ ಅಲ್ಲ, ಇದು ಎರಡು ಕಾಲಘಟ್ಟಗಳ ಅನುಭವದ ಕಥೆ.
ಇಪ್ಪತ್ತು ವರ್ಷ ಹಿಂದಿನ ಶಾಲೆ ಅಂದ್ರೆ ಒಂದು ಶಿಸ್ತುಬದ್ಧ ಜಗತ್ತು. ಅಲ್ಲಿ ವಿದ್ಯಾರ್ಥಿ, ಗುರು, ಸಮಯ, ಹರ್ರು ಎಲ್ಲವೂ ತಮ್ಮ ಸ್ಥಾನ ತಿಳಿದ್ದವು. ಬೆಳಿಗ್ಗೆ ಶಾಲೆ ಗಂಟೆ ಹೊಡಿತಿದ್ದಂತೆ ಮಕ್ಕಳು ಓಡ್ತಿದ್ರು. ತಡವಾದ್ರೆ ಕಾರಣ ಹೇಳೋ ಅವಕಾಶವೂ ಇರ್ಲಿಲ್ಲ. ಆ ಕಾಲದ ಶಿಕ್ಷಕರ ನೋಟವೇ ಪಾಠವಾಗಿತ್ತು. ಮಾತು ಕಡಿಮೆ, ಅರ್ಥ ಹೆಚ್ಚು. ಶಿಕ್ಷಕರು ಪಾಠ ಹೇಳುವವರು ಮಾತ್ರ ಅಲ್ಲ, ಅವರು ನಮ್ಮ ನಡೆನುಡಿಗೂ ದಿಕ್ಕು ತೋರಿಸ್ತಿದ್ರು. ಒಂದು ತಪ್ಪು ಮಾಡಿದ್ರೆ ಶಿಕ್ಷಕರೆದುರು ನಿಲ್ಲೋ ಧೈರ್ಯ ಇರ್ಲಿಲ್ಲ. ಆದ್ರೆ ಅದೇ ಭಯ ನಮ್ಮೊಳಗೆ ಶಿಸ್ತು ಹುಟ್ಟಿಸ್ತು. ಅಂದು ವಿದ್ಯಾರ್ಥಿ ಅಂದ್ರೆ ಕೇಳೋವನು, ಪ್ರಶ್ನೆ ಕಡಿಮೆ, ಪಾಲನೆ ಹೆಚ್ಚು. ಶಾಲೆ ಮುಗಿದ್ಮೇಲೆ ಮನೆ ಕೆಲ್ಸ, ಹೊಲದ ಕೆಲ್ಸ, ಮತ್ತೆ ಓದು. ಜೀವನವೇ ಪಾಠವಾಗಿತ್ತು. ಅಂದು ಶಿಕ್ಷಕರು ಸಂಬಳಕ್ಕಾಗಿ ಅಲ್ಲ, ಹೊಣೆಗಾರಿಕೆಯ ಭಾವದಿಂದ ಪಾಠ ಮಾಡ್ತಿದ್ರು. ಆ ಶಿಕ್ಷಣ ನಮ್ಮಲ್ಲಿ ಭಯ ಹುಟ್ಟಿಸ್ತು ಅನ್ನೋ ಮಾತಿದೆ. ಇಗೋ, ಕಾಲ ಬದಲಾಗಿದೆ. ಶಾಲೆಯ ಗೋಡೆಗಳು ಹೊಸದಾಗಿವೆ, ಆದ್ರೆ ಮಕ್ಕಳ ಮನಸ್ಸು ಗೊಂದಲದಲ್ಲಿದೆ. ಇಂದು ತರಗತಿಯಲ್ಲಿ ಪುಸ್ತಕಕ್ಕಿಂತ ಸ್ಕ್ರೀನ್ ಹೆಚ್ಚು, ಗುರುಗಿಂತ ಇಂಟರ್ನೆಟ್ ಹತ್ತಿರ. ಮಾಹಿತಿ ಸಾಕಷ್ಟಿದೆ, ಆದ್ರೆ ಅದನ್ನ ಹೇಗೆ ಬಳಸಬೇಕು ಅನ್ನೋ ಮಾರ್ಗದರ್ಶನ ಕಡಿಮೆ. ಇಂದಿನ ಶಿಕ್ಷಕರು ಸ್ನೇಹಿತರಾಗಿದ್ದಾರೆ, ಆದ್ರೆ ಶಿಸ್ತು ಮತ್ತು ಸ್ನೇಹದ ಮಧ್ಯೆ ಸಮತೋಲನ ಕಷ್ಟವಾಗಿದೆ. ಶಿಕ್ಷಕರಿಗೂ ಒತ್ತಡ ಹೆಚ್ಚಾಗಿದೆ. ಪಾಠಕ್ಕಿಂತ ಹೊರಗಿನ ಕೆಲಸಗಳು ಅವರನ್ನ ಕುಗ್ಗಿಸ್ತಿವೆ. ವಿದ್ಯಾರ್ಥಿಗಳ ಮೇಲೆ ಅಂಕಗಳ ಭಾರ. ಜೀವನ ಅಂಕಪಟ್ಟಿಯೊಳಗೆ ಸೀಮಿತವಾಗಿದೆ. ಪೋಷಕರ ನಿರೀಕ್ಷೆಗಳು ಮಕ್ಕಳ ಕನಸುಗಳಿಗಿಂತ ದೊಡ್ಡದಾಗ್ತಿವೆ. ಇಂದು ವಿದ್ಯಾರ್ಥಿ ಪ್ರಶ್ನೆ ಕೇಳ್ತಾನೆ, ಆದ್ರೆ ಉತ್ತರಕ್ಕಿಂತ ಗೊಂದಲ ಹೆಚ್ಚು. ತಂತ್ರಜ್ಞಾನ ಸಹಾಯಕರಾಗಬಹುದು, ಆದರೆ ಗುರುಗಳ ಸ್ಥಾನವನ್ನ ತುಂಬಲಾರದು. ಅಂದು ಗುರುಗಳು ಸಮಯ ಕೊಟ್ರು, ಇಂದು ಸಮಯವೇ ಎಲ್ಲರನ್ನೂ ಓಡಿಸ್ತಿದೆ. ಶಿಸ್ತು ಇಲ್ಲದ ಸ್ವಾತಂತ್ರ್ಯ ಗೊಂದಲ ತರ್ತದೆ. ಸ್ವಾತಂತ್ರ್ಯ ಇಲ್ಲದ ಶಿಸ್ತು ಭಯ ಹುಟ್ಟಿಸ್ತದೆ. ಶಿಕ್ಷಣ ಅಂದ್ರೆ ಪಠ್ಯ ಮಾತ್ರ ಅಲ್ಲ, ಅದು ಮನುಷ್ಯನಾಗೋ ಪಾಠ. ಇಪ್ಪತ್ತು ವರ್ಷ ಹಿಂದಿನ ಶಿಕ್ಷಣ ನಮ್ಗೆ ತಾಳ್ಮೆ ಕಲಿಸ್ತು. ಇಂದಿನ ಶಿಕ್ಷಣ ನಮ್ಗೆ ಅವಕಾಶಗಳ ಬಾಗಿಲು ತೆರೆದೆ. ಆದ್ರೆ ಈ ಎರಡರ ಮಧ್ಯೆ ಮಾನವೀಯತೆ ಕಳೆದು ಹೋಗ್ಬಾರ್ದು. ಗುರುಗಳು ಮತ್ತೆ ಮಾರ್ಗದರ್ಶಿಗಳಾಗ್ಬೇಕು. ವಿದ್ಯಾರ್ಥಿಗಳು ಯೋಚಿಸ್ಲು ಕಲಿಬೇಕು. ಪೋಷಕರು ಅಂಕಗಳ ಹಿಂದೆ ಅಲ್ಲ, ದ ಮಕ್ಕಳ ಮನಸ್ಸಿನ ಹಿಂದೆ ನಿಲ್ಬೇಕು. ಶಾಲೆ ಒತ್ತಡದ ಸ್ಥಳವಾಗ್ಬಾರ್ದು, ಅದು ಬೆಳವಣಿಗೆಯ ಸ್ಥಳವಾಗ್ಬೇಕು. ಶಿಕ್ಷಣ ಬದುಕಿಗೆ ತಯಾರಿ ಮಾಡ್ಬೇಕು, ಬದುಕನ್ನೇ ಮರೆಸ್ಬಾರ್ದು. ಅಂದು ಗುರುಗಳ ಭಯವಿತ್ತು, ಇಂದು ಗುರುಗಳ ಅಗತ್ಯ ಇದೆ. ಕಾಲ ಬದಲಾಗಬಹುದು, ಆದ್ರೆ ಶಿಕ್ಷಣದ ಮೌಲ್ಯ ಬದಲಾಗಬಾರ್ದು. ಶಿಸ್ತು ಮತ್ತು ಸ್ವಾತಂತ್ರ್ಯ ಒಂದಾಗಿ ನಡೆದಾಗಲೇ ಸಮತೋಲನ ಸಿಗ್ತದೆ. ಶಿಕ್ಷಣ ಮನುಷ್ಯನನ್ನ ದೊಡ್ಡವನಾಗಿಸ್ಬೇಕು, ಅಂಕಪಟ್ಟಿಯನ್ನೂ ಅಲ್ಲ. ಇಂದು ಪ್ರಶ್ನೆ ಒಂದೇ, ನಾವು ಯಾವ ಶಿಕ್ಷಣವನ್ನ ಮುಂದಿನ ಪೀಳಿಗೆ ಕೊಡ್ತಿದ್ದೇವೆ? ಭಯದ ಶಿಕ್ಷಣವೋದ ಅಥವಾ ಮೌಲ್ಯದ ಶಿಕ್ಷಣವೋ?
ಆಯ್ಕೆ ನಮ್ಮದು, ಪರಿಣಾಮ ಮುಂದಿನ ಪೀಳಿಗೆಯದು. ಇಪ್ಪತ್ತು ವರ್ಷ ಹಿಂದಿನ ಶಿಸ್ತು ಇಂದಿನ ಅವಕಾಶ ಹುಟ್ಟುಟು. ಎರಡನ್ನೂ ಜೋಡಿಸಿದಾಗಲೇ ನಿಜವಾದ ವಿದ್ಯಾಭ್ಯಾಸ ಹುಟ್ಟುತ್ತದೆ.
ಇಂಥ ಸುದ್ದಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ತಿಳಿಸಿ. ಧನ್ಯವಾದಗಳು.